ಓಂ ಹ್ರೀಂ ಶ್ರೀಂ ಶುಕ್ರಾಯ ನಮಃ. ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಜೂನ್ 2025 ಯಾವ ರೀತಿ ಇರುತ್ತೆ ಒಂದು ಮಾಸ ಭವಿಷ್ಯ ಸಂಪೂರ್ಣವಾಗಿರುವಂತಹ ವಿಚಾರ ಈ ಒಂದು ಕಾರ್ಯಕ್ರಮದಲ್ಲಿ. ಇಂಟ್ರೋಸ್ಪೆಕ್ಟಿವ್ ಅಂತ ಹೇಳ್ತೀವಲ್ಲ, ನಮ್ಮನ್ನು ನಾವು ಅವಲೋಕನ ಮಾಡ್ಕೊಳ್ಳುವಂಥದ್ದು ಜಾಸ್ತಿ ಥಾಟ್ಸ್ ಬರೋದು ಈ ವೃಶ್ಚಿಕ ರಾಶಿಯವರಿಗೆ. ಸೊ this ಇವರು ಒಂಥರ different kind of category people ಅಂತಲೇ ಹೇಳ್ಬೋದು. ಕಮಿಟ್ ಆದರೆ ಅಂತೂ ನಿಮ್ಮ ಕೈ ಎಷ್ಟೇ ಕಷ್ಟ ಆದ್ರೂ ಬಿಡೋದಿಲ್ಲ. ಪ್ರೀತಿ ವಿಚಾರ ಇರ್ಬೋದು, ಒಂದು ದುಡ್ಡಿನ ವಿಚಾರ ಇರ್ಬೋದು, ಫ್ರೆಂಡ್ಶಿಪ್ ವಿಚಾರ ಇರ್ಬೋದು, ಯಾವುದೋ ಒಂದು ರಿಲೇಷನ್ಶಿಪ್ ವಿಚಾರ ಇರ್ಬೋದು. ಈ ವ್ಯಕ್ತಿತ್ವಗಳು ನಿಮಗೆ ಕಮಿಟ್ ಆಗಿ ನಾನು ಇರ್ತೀನಿ, ನಿನ್ನ ಜೊತೆಲಿ ಇರ್ತೀನಿ, ಜೀವನ ಪೂರ್ತಿ ನಾನು ನಿನ್ನ ಕಾಪಾಡ್ತೀನಿ ಅನ್ನೋವಂಥದ್ದಿದ್ರೆ ಖಂಡಿತ ಎಷ್ಟೇ ಕಷ್ಟ ಆದ್ರೂ ಬಿಡೋದಿಲ್ಲ. ತುಂಬ ಎಮೋಷ್ನಲ್ಲು ಸಹ. ಅಕಸ್ಮಾತ್ ಆ ಥರ ಆಗಲಿಲ್ಲ, ಏನೋ ಒಂದು ಸಣ್ಣ ವ್ಯತ್ಯಾಸನೂ ಸಹ ಅವ್ರ ಕೈಲಿ ತಡ್ಕೊಳಕ್ಕಾಗಲ್ಲ. ಅವ್ರ ಆಪೋಸಿಟ್ ಪರ್ಸನ್, ಈಗ ನಿಮ್ಮ ಹಸ್ಬೆಂಡ್ ವೃಶ್ಚಿಕ ರಾಶಿ, ನೀವು ವೈಫ್ ಯಾವುದೋ ಬೇರೆ ರಾಶಿ ಇದ್ದೀರಾ ಅಂತ ಅಂದ್ಕೊಳ್ಳಿ. For example, very good natured ಒಳ್ಳೆ ರಾಶಿ ಅಂತಂದ್ರೂ ಸಹ ವೃಷಭ ರಾಶಿ. ಸೊ ವೃಶ್ಚಿಕ ರಾಶಿ ವೃಷಭ ರಾಶಿ is a great combination, super combination ಅದು. ಇದ್ರೂ ಸಹ ನಿಮ್ಮಲ್ಲಿ ಏನೋ ಒಂದು ಸಣ್ಣ ವ್ಯತ್ಯಾಸ ಆದ್ರೂ, ಒಂದೇನೋ ನೀವು ಹೇಳ್ದಿರ ಏನೋ ಒಂದು ಕೆಲಸ ಮಾಡಿದ್ದೀರಾ ಅಂದ್ರೂ ಸಹ ಅವರು ತಡ್ಕೊಳ್ಳೋದಿಲ್ಲ. ತುಂಬ ಸೆನ್ಸಿಟಿವ್ ಇರ್ತಾರೆ, ಎಮೋಷ್ನಲ್ ಇನ್ ನೇಚರ್ ಇರ್ತಾರೆ. ಬಟ್ ನೋಡೋದಕ್ಕೆ ಕಾಣಿಸೋದಕ್ಕೆ ಮಾತ್ರ ತುಂಬ ಸ್ಟ್ರಾಂಗ್ ಇದ್ದಾರಪ್ಪ, ಆ ವ್ಯಕ್ತಿ is very strong, ನಾವು ಏನೋ ಅವ್ರನ್ನ ಅಲ್ಲಾಡ್ಸೋಕ್ಕಾಗಲ್ಲ, he cannot be shaken ಅಂತಾನೆ ಅನ್ಸುತ್ತೆ. ಆದರೆ ಅಷ್ಟೇ ಎಮೋಷ್ನಲ್ ಪರ್ಸನಾಲಿಟೀಸ್. ಕರೆಕ್ಟಾ ಇಲ್ವಾ? ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರೋಂಥವ್ರು ಯಾರಾದರೂ ನೋಡ್ತಿದ್ರು ಸಹ ನಿಮಗೆ ಗೊತ್ತಿರುತ್ತೆ, these are all very accurate points. ಅಂದರೆ ಈ ಬಿಹೇವಿಯರ್ ನೀವು ನಿಮ್ಮ ಲೈಫ್ ಪೂರ್ತಿ ನೋಡ್ಬೋದು. ಬಟ್ ನಾನು ಇವತ್ತು ಮಾತಾಡ್ತಾ ಇರೋಂಥದ್ದು ಜೂನ್ ತಿಂಗಳಲ್ಲಿ 2025ನಲ್ಲಿ ನಿಮ್ಗೆ ಏನೆಲ್ಲ ಪ್ರಾಬ್ಲಮ್ಸ್ ಆಗ್ಬೋದು, ಏನೆಲ್ಲ ಬೆನಿಫಿಟ್ಸ್ ಆಗ್ಬೋದು, what are the things, ನೀವೇನು ಪರಿಹಾರಗಳನ್ನ ಮಾಡಬೇಕು ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಸೊ ಕೆಲವು ನಾ ಹೇಳ್ದೆ ಅವಲೋಕನ ಮಾಡುವಂಥ ವಿಚಾರಗಳು ಬರುತ್ತೆ ಅಂತ. ಸ್ವಲ್ಪ ಇಂಟ್ಯೂಷನ್ ಪವರ್ ಜಾಸ್ತಿ ಇರುತ್ತೆ. ಎಷ್ಟೋ ಸಲ ಮುಂದೆ ಆಗೋದು ಅವ್ರಿಗೆ ಗೊತ್ತಾಗಿರುತ್ತೆ. ಹೇಳ್ತಾರೆ ಅವರು, ನೀನು ಇದನ್ನ ಮಾಡಬೇಡ, ಅಥವಾ ನೀನು ಇದನ್ನ ಮಾಡು ನಿಂಗೆ ಒಳ್ಳೇದಾಗತ್ತೆ, ಅಥವಾ ಇದನ್ನ ಮಾಡಬೇಡ ಅಂತ. ನಾಟ್ ಅವ್ರೇನು ಕಲ್ತಿರಲ್ಲ, ಅವ್ರು ಯಾವುದೇ ರೀತಿಯಾದ ಒಕಲ್ಟ್ ಸೈನ್ಸಸ್ ಕಲ್ತಿರಲ್ಲ, ಯಾವ ಡಿವೈನ್ ಸೈನ್ಸ್ ಅಂತ ಅಂತಲ್ಲ, ಯಾವುದು ಕೋರ್ಸಸ್ ಮಾಡ್ಕೊಂಡಿರೋದು, ಯಾವುದು ಕ್ಲಾಸಸ್ಗೆ ಹೋಗಿರಲ್ಲ. ಬಟ್ ಅದೊಂಥರ ಅವ್ರಿಗೆ ಆಟೋಮೆಟಿಕ್ ಬೈ ಬರ್ತೆ ಬಂದಿರುತ್ತೆ. ಈ ಒಂದು ಡಿವೈನ್ ಎನರ್ಜಿ ಅಂತ ಏನು ಹೇಳ್ತೀವಿ ನಾವು ಕಾಸ್ಮೋಸಿಂದ, ಅದು ಅವ್ರಿಗೆ ಆಟೋಮೆಟಿಕ್ ಬಂದಿರುತ್ತೆ. ಎಷ್ಟೋ ಸಲ ಅವ್ರಿಗೂ ಅದು ಅನ್ಸಿರುತ್ತೆ, ಇಗ್ನೋರ್ ಮಾಡಿರ್ತಾರೆ. ಎಷ್ಟೋ ಸಲ ಇಗ್ನೋರ್ ಮಾಡಿರ್ತಾರೆ, ಬೇಡ ಸುಮ್ಮನೆ ನನ್ಗೆ ಅನ್ಸಿದ್ನೆಲ್ಲ ನಾನು ಮಾಡೋಕ್ಕಾಗತ್ತಾ, ಹೋಗ್ಬಿಡು ಅಂತ. ಬಟ್ ಅದು ಹಂಗೆ ಆಗಿರುತ್ತೆ. ಯಾವುದೋ ಒಂದು ಬಿಸ್ನೆಸ್ ಇರ್ಬೋದು, ಕೆಲಸನೇ ಇರ್ಬೋದು, ಎಜುಕೇಷನ್ ಇರ್ಬೋದು, ನಾನು ಅದೇ ತಗೋಬೇಕಿತ್ತು, ಅಲ್ಲೇ ಜಾಯ್ನ್ ಆಗಬೇಕಿತ್ತು, ಅದೇ ಥರನೇ ಈ ಸಲನೂ ತಪ್ಪು ನಿರ್ಧಾರ ತಗೊಳ್ಳೋ ಚಾನ್ಸಸ್ ಇದೆ. ಎಜುಕೇಷನ್ ಮಾಡ್ತಿರೋಂಥವ್ರು, ಅದರಲ್ಲೂ ಈಗ ಆಲ್ಮೋಸ್ಟ್ ರಿಸಲ್ಟ್ಸ್ ಬಂದಿದೆ, ನೆಕ್ಸ್ಟ್ ಡಿಗ್ರಿಗೆ ಹೋಗುವಂಥವ್ರು ತುಂಬ ಜನ ಇರ್ತಾರೆ. ಜೂನಲ್ಲಿ it's a very big time for you to select the colleges ಇರ್ಬೋದು, ಕೋರ್ಸಸ್ ಇರ್ಬೋದು, ಪ್ರತಿಯೊಂದು ಏನು ಮಾಡಲಿ ಕೆರಿಯರ್ ಅನ್ನೋದು ತುಂಬ ಕನ್ಫ್ಯೂಷನ್ ಇರ್ತೀರಾ. ಅಂಥವ್ರಿಗೂ ಅಷ್ಟೇ ತುಂಬ ಹುಷಾರಾಗಿರಿ. ಸೆಕೆಂಡ್ ಥಾಟ್ಸ್ ತೊಗೊಳ್ಳಿ, ಬೇರೆ ಯಾರ ಹತ್ರಾದ್ರೂ ಒಪಿನಿಯನ್ಸ್ ತೊಗೊಳ್ಳಿ. ಮೇ ಬಿ ನಿಮ್ಗೆ ಯಾರಾದರೂ ಗೈಡ್ಸ್, ಮೆಂಟರ್ಸ್ ಹತ್ರ ಇದ್ದರೆ ಅವ್ರ ಹತ್ರ ಒಪಿನಿಯನ್ ತೊಗೊಳ್ಳಿ. ನಿಮ್ಮ ಆಸ್ಪಿರೇಷನ್ ಏನಿದೆ, ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದಕ್ಕೆ ಅನುಗುಣವಾಗಿ ಯಾವುದೋ ತೊಗೊಳ್ಳಿ. ಯಾಕಂದರೆ ರಾಂಗ್ ಕಾಂಬಿನೇಷನ್ಸ್ ಹೋದಾಗ ನೀವು you will end up at a wrong positions. ಇದನ್ನ ಮಾಡಿ ರೈಟ್ ಟೈಮಲ್ಲಿ ನೀವು ಇದನ್ನ ಮಾಡಿ. ಯಾವುದೋ ಒಂದು ಡಾಕ್ಟರ್ ವೃತ್ತಿಗೆ ಹೋಗಬೇಕಿತ್ತು ನೀವು, ಬಟ್ ಏನೋ ಬೇರೆ ಇಂಜಿನಿಯರಿಂಗ್ ಹೋಗ್ಬಿಟ್ಟಿದ್ರಿ, ಬೈ ಎನಿ ಚಾನ್ಸ್ ಯಾವುದೋ ರಾಂಗ್ ವೃತ್ತಿಗೆ ಹೋಗ್ಬಿಟ್ಟಿದ್ರಿ. ಸೊ ಆ ಮೊಮೆಂಟ್ಗೆ ಏನಾಗುತ್ತೆ, ನೀವು ಅಲ್ಲಿ ಎಲ್ಲಿ ಎಂಡಪ್ ಆಗಿರ್ತೀರಾ, ನೀವು ಅಲ್ಲಿ ಸಕ್ಸಸ್ನ ಹೆಚ್ಚು ಕಾಣ್ಲಿಕ್ಕೆ ಆಗ್ತಿರಲ್ಲ. ಎಷ್ಟು ಕಷ್ಟಪಟ್ಟರು ಏನು ಮಾಡಿದ್ರು ರೆಕಗ್ನಿಷನ್ ಸಿಗ್ತಾ ಇರಲ್ಲ. ಎಷ್ಟು ನಾನು ಹಾರ್ಡ್ ವರ್ಕಿಂಗ್ ಮಾಡಿದ್ರು ನನ್ಗೆ ಅಲ್ಲೇನು ಬೆಲೆನೇ ಇಲ್ಲ ಮೇಡಮ್, ನಂಗೆ ಸ್ಯಾಲ್ರಿನೇ ಸರಿಯಾಗಿ ಸಿಗಲ್ಲ, ನಾನು ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ಬಟ್ ನನಗಿಂತ ಡೌನ್ ಈಗ ಜಸ್ಟ್ ಜಾಯ್ನ್ ಆಗಿರೋರ್ಗು ನನಗೂ ಒಂದೇ ಸ್ಯಾಲ್ರಿ ಇರುತ್ತೆ. ಈ ಥರ ಏನಾಗುತ್ತೆ, ನೀವು ರಾಂಗ್ ಪೊಸಿಷನ್ಸ್ಗೆ ಎಂಡಪ್ ಆದಾಗ, ರಾಂಗ್ ಡಿಸಿಷನ್ಸ್ನ ಇನಿಷಿಯಲ್ ಆಗಿ ತೊಗೊಂಡಾಗ ನೀವು ರಾಂಗ್ ಪೊಸಿಷನ್ಸಲ್ಲಿ ಎಂಡಪ್ ಆಗಿರ್ತೀರಾ. ಸೊ ನಿಮ್ಮ ಜಾತಕಗಳಲ್ಲಿ ಯಾವ ಒಂದು ಕೋರ್ಸಸ್ನ ತೊಗೊಂಡ್ರೆ ತುಂಬ ಒಳ್ಳೆಯದು, ನೀವು ಯಾವ ಒಂದು ಕಾಂಬಿನೇಷನ್ಸ್ ಇದೆ ನಿಮ್ಮ ಜಾತಕದಲ್ಲಿ, ಅದ್ರ ಪ್ರಕಾರವಾಗಿ ಯಾವ ಒಂದು ಡೊಮೈನ್ ತೊಗೊಳ್ಳಿ, ಸ್ಪೆಷಲೈಸೇಷನ್ ತೊಗೊಂಡ್ರೆ ತುಂಬ ಒಳ್ಳೆಯದು, ಅದು ಖಂಡಿತ ಇರುತ್ತೆ. You are born with a reason, ಅರ್ಥ ಮಾಡ್ಕೊಳ್ಳಿ. ನಾವು ಒಂದು ಕಾರಣಕ್ಕೇ ಹುಟ್ಟಿರ್ತೀವಿ, ಅದು ಏನು ಕಾರಣ ಅಂತ ನೀವು ಹುಡುಕಿ ನೀವು ಅದನ್ನು ಕಂಪ್ಲೀಟ್ ಮಾಡಿದಾಗ್ಲೇ ಸಂಪೂರ್ಣ ಆಗೋದು. ಇಲ್ಲ ಅಂತಂದ್ರೆ ಅದೇನಾಗುತ್ತೆ, ಮತ್ತೆ ಪೆಂಡಿಂಗ್ ಆಗೇ ಉಳ್ಕೊಳ್ಳುತ್ತೆ, ಮತ್ತೊಂದು ಜನ್ಮ ತಗೊಳ್ತೀರಾ, ಮತ್ತೆ ಪೆಂಡಿಂಗ್ ಆಗುತ್ತೆ, ಮತ್ತೆ ಜನ್ಮ, ಇದೇನಾಗುತ್ತೆ ಪುನರ್ಜನ್ಮ ಆಗ್ತಾನೆ ಇರುತ್ತೆ. ಬಟ್ ಎಷ್ಟೋ ಸಲ ಅನ್ಕೊಳ್ಳಿ, ನಾವು ಯಾಕಾದ್ರೂ ಹುಟ್ಟಿದ್ನಪ್ಪ, ನಂಗೆ ಯಾಕಪ್ಪ ಬೇಕಿವೆಲ್ಲ, ಇದೆಲ್ಲ ಜೀವನ ಕಷ್ಟಗಳು ಬಂದಾಗ ಏನಾಗುತ್ತೆ, ಯಾಕಾದ್ರೂ ಹುಟ್ಟಿದ್ವಿ ಅನ್ನೋಂಥದ್ದು ಕಾಂಬಿನೇಷನ್ಸ್ ಮೈಂಡಲ್ಲಿ ಆಲೋಚನೆ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಮ what is the reason that you have born, ಏನು ನೀವು ನಿಮ್ಮ ಸಾಧನೆ ಏನು ಮಾಡಬೇಕು ಅಂತಿದ್ದೀರಾ, ಯಾವ ಕೋರ್ಸ್ ತೊಗೋಬೇಕು ಅಂತಿದ್ದೀರಾ, ಇವೆಲ್ಲ ಘಟ್ಟಗಳು ತುಂಬ ಇಂಪಾರ್ಟೆಂಟ್. ಯಾವ ಜೀವನ ಸಂಗಾತಿನ ನೀವು ಚೂಸ್ ಮಾಡಬೇಕು ಅಂತಿದ್ದೀರಾ, ಈ ಕನ್ಫ್ಯೂಷನ್ಸ್ ನಿಮಗೆ ಸ್ವಲ್ಪ ಲೈಫ್ ಪೂರ್ತಿ ಇರುತ್ತೆ. ಅದರಲ್ಲೂ ಜೂನಲ್ಲಂತೂ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಹಾಗಾಗಿ ಟೇಕ್ ಅ ರೈಟ್ ಡಿಸಿಷನ್. ಆದಷ್ಟು ಗೈಡ್ಸ್, ಮೆಂಟರ್ಸ್ ಅಥವಾ ಅಸ್ಟ್ರಾಲಜಿಸ್ಟ್ ಹತ್ರ ಭೇಟಿ ಮಾಡಿ ತಗೊಳ್ಳಿ. ಯಾವ ರೀತಿ ನೀವು ಅದನ್ನ ಒಂದು ಡಿಸಿಷನ್ನ ತೊಗೊಳ್ಬೇಕು ಕನ್ಸಲ್ಟೇಷನ್ ಮೂಲಕ ನೀವು even you can contact me as well. ನಿಮ್ಗೆ ಯಾರೋ ಒಬ್ರು ಗೈಡ್ ಇದ್ದಾರೆ, ಮೆಂಟರ್ ಇದ್ದಾರೆ, ಅವ್ರಿಗೂ ಕೂಡ ನೀವು ಮಾಡ್ಕೊಳ್ಬೋದು. ತುಂಬ ಒಳ್ಳೆ ಡಿಸಿಷನ್ಸ್ ರೈಟ್ ಟೈಮಲ್ಲಿ ತೊಗೊಂಡಾಗ ರೈಟ್ ಪೊಸಿಷನ್ಸ್ಗೆ ನೀವು ಎಂಟರ್ ಆಗ್ತೀರಾ, ರೈಟ್ ಥಿಂಗ್ಸ್ ನಿಮಗೆ ವೆಯ್ಟ್ ಮಾಡ್ತಿರುತ್ತೆ ಅಲ್ವಾ. ನಿಮ್ಮ ಲೈಫಲ್ಲಿ ಒಂದೊಂದು ಕೂಡ ನೀವು ಬರ್ಲಿಕ್ಕೆ ವೆಯ್ಟ್ ಮಾಡಬೇಕು, ನೀವು ಚೂಸ್ ಮಾಡಿ ನಾನು ಸರಿ ಮಾಡ್ಕೊಳ್ಬೇಕು ಅನ್ನೋಂಥದ್ದಕ್ಕೆ ಹೋಗಬಾರ್ದು, ರೈಟ್? ನೀವು you are one of the ಒಂದು ಕಮಿಟ್ಮೆಂಟ್ ಇರೋಂತಹ ರಾಶಿ ಯಾವಾಗಲೂ ಅದ್ರ ಬಗ್ಗೆ ಸ್ಪೆಕ್ಯುಲೇಟ್ ಮಾಡಲ್ಲ, ಡಿಸಿಷನ್ಸ್ನ ಎಕ್ಸಾಕ್ಟ್ ತಗೊಳ್ತೀರಾ. ಸೊ ಇದರ ಜೊತೆಗೆ ಸ್ವಲ್ಪ ಪ್ರಾಫಿಟ್ಸಲ್ಲಿ ನಿಮಗೆ ಯಾವ್ದಾದ್ರು ಆಲ್ರೆಡಿ ನೀವು ಇನ್ವೆಸ್ಟ್ಮೆಂಟ್ಸ್ ಮಾಡಿದರೆ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಸ್ ಹತ್ರ ಏನಾದರೂ ಇದ್ದರೆ ಜೂನಲ್ಲಿ ಸ್ವಲ್ಪ ಎಲ್ಲ ಡೌನ್ ಆಗುತ್ತೆ, ಡಿಪ್ ಆಗುತ್ತೆ, ತಲೆ ಕೆಡಿಸ್ಕೊಬಿಡಿ, ಸ್ವಲ್ಪ ಟೈಮ್ ಬಿಟ್ಬಿಡಿ, ಮತ್ತೆ ಅದು ಇನ್ಕ್ರೀಸ್ ಆಗುತ್ತೆ. ಅಯ್ಯೋ ನಾನೇನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿದ್ದೆ, not ma'am ಜೂನಲ್ಲಿ ಮಾಡಿಲ್ಲ ಮ್ಯಾಮ್, ನಾನು ಯಾವುದೋ ಪ್ರೀವಿಯಸ್ ಆಗಿ ಇನ್ವೆಸ್ಟ್ ಮಾಡಿದ್ದೆ, ಬಟ್ ಜೂನಲ್ಲಂತೂ ಫುಲ್ಲು ಲಾಸ್ ಆಗೋಯ್ತು, ನಾನು ಹಾಕಿದ್ದೆಲ್ಲ ಲಾಸ್ ಆಗಿದೆ, ಮತ್ತೆ ಅದು ಎದ್ದೊಳುತ್ತೋ ಇಲ್ವೋ ಆ ಸ್ಟಾಕ್ ನನಗೆ ಗೊತ್ತಿಲ್ಲ, ಮಾರ್ಕೆಟ್ ಮತ್ತೆ ಮೇಲೆ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಆದಷ್ಟು ವೆಯ್ಟ್ ಮಾಡಿ, ಬಂದೇ ಬರುತ್ತೆ ಮೇಲೆ, ಮತ್ತೆ ಏನೂ ತಲೆ ಕೆಡಿಸ್ಕೊಬಿಡಿ. ಆ ಒಂದು maybe that particular domain, sector, ಆ ಒಂದು ಇನ್ಫ್ರಾಸ್ಟ್ರಕ್ಚರ್ ಯಾವುದೋ ಒಂದು ಆ ಮೊಮೆಂಟ್ಗೆ ಡೌನ್ ಆಗಿರುತ್ತೆ, but it will again regain. ನಿಮ್ಮೆಲ್ಲ ಪ್ರಾಫಿಟ್ಸ್ ನಿಮಗೆ ಮೇ ಬಿ ಜುಲೈನಲ್ಲೋ ಆಗಸ್ಟಲ್ಲೋ ಮತ್ತೆ ನಿಮ್ಗೆ ವಾಪಸ್ ಬಂದೇ ಬರುತ್ತೆ. ಸ್ವಂತ ಮನೆ ನೋಡ್ತಾ ಇದ್ರೆ ಅಕಸ್ಮಾತಾಗಿ ಜೂನ್ ತಿಂಗಳಲ್ಲಿ it's a good time for you. ಕೆಲವು ಪರಿಹಾರಗಳು ಸ್ಪೆಷಲಿ ನಕ್ಷತ್ರಗಳನ್ನ ನಿಮಗೆ ತಿಳಿಸ್ತಾ ಇದ್ದೆ. ಆ್ಯಕ್ಚುಲಿ ಈ ವೃಶ್ಚಿಕ ರಾಶಿಯಲ್ಲಿ ನೀವು 3 ನಕ್ಷತ್ರಗಳು ಬೇಸಿಕಲಿ ಕಾಣ್ತೀರಾ. ವೃಷಾಖ ನಕ್ಷತ್ರ 4ನೇ ಚರಣ ಮಾತ್ರ, ಯಾಕೆಂದರೆ ತುಲಾ ರಾಶಿಯಲ್ಲೇ 1 2 3 ಚರಣಗಳು ಮುಗ್ದಿರುತ್ತೆ. 4ನೇ ಚರಣದವರು ಮಾತ್ರ ವಿಶಾಖ, ಕೊನೆಯ ಚರಣದವರು ಇಲ್ಲಿ ಈ ಒಂದು ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿರುತ್ತೆ. ಅನುರಾಧ ನಕ್ಷತ್ರ ಮತ್ತು ಜ್ಯೇಷ್ಠ ನಕ್ಷತ್ರ 4 ಚರಣಗಳು ಇದೇ ರಾಶಿಯಲ್ಲೇ ಇರುತ್ತೆ. ಸೊ ವಿಶಾಖ ನಕ್ಷತ್ರದವರು ಸ್ವಲ್ಪ ಟೆನ್ಷನ್ಸ್ ರಿಲೇಟೆಡು, ಒಂದು ಸ್ವಲ್ಪ ಬಾಡಿ ಸ್ಟಿಫ್ನೆಸ್ ಆಗುವಂಥದ್ದು, ಸ್ಪೆಷಲಿ ಗಟ್ಟಿ ಅಂದರೆ ಕೆಲವು ಫ್ರೋಸನ್ ಶೋಲ್ಡರ್ಸ್ ಅಂತಾರೆ, ಫ್ರೋಸನ್ ಲೆಗ್ಸ್ ಅಂತಾರೆ, ಅಂದರೆ ಏನೋ ಒಂಥರ ಸ್ಟಿಫ್ನೆಸ್ ಆಗುವಂಥದ್ದು, ಫ್ರೋಸನ್ ಆಗುವಂಥದ್ದು ಕಾಂಬಿನೇಷನ್ಸ್ ವಿಶಾಖದಲ್ಲಿ ಜಾಸ್ತಿ ಕಾಣಬಹುದು ಆ ನಕ್ಷತ್ರದಲ್ಲಿ ಹುಟ್ಟಿರೋವಂಥವ್ರು. ಈ ಒಂದು ತಿಂಗಳಲ್ಲಿ ಸ್ಪೆಷಲಿ ಜೂನ್ 2025 ಅನುರಾಧ ನಕ್ಷತ್ರದವರು you will enjoy, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ಸ್ವಲ್ಪ ಹೆಲ್ತ್ ಇಶ್ಯೂಸಲ್ಲಿ ಸ್ವಲ್ಪ ನರಳ್ತೀರ ಈ ಒಂದು ಜೂನ್ ತಿಂಗಳಲ್ಲಿ, ತುಂಬ ಕೇರ್ಫುಲ್ ಆಗಿರಿ. ಸ್ಪೆಷಲಿ ಸ್ವಲ್ಪ ಎಮೋಷನ್ಸ್ ಜಾಸ್ತಿ ಆಗೋದು, ಅದರಿಂದ ನಿಮಗೆ ಹೆಲ್ತ್ ಇಶ್ಯೂಸ್ ಆಗುವಂಥದ್ದು. ಜ್ಯೇಷ್ಠ ನಕ್ಷತ್ರದವ್ರಿಗೂ ಅಷ್ಟೇ ಗುಡ್, ಚೆನ್ನಾಗಿದೆ, ಫಾರ್ಚೂನ್ ಚೆನ್ನಾಗಿದೆ. ಆ್ಯಕ್ಚುಲಿ ವಿಶಾಖ ಹೇಳ್ದಲ್ಲ, ಈ ಒಂದು ರಾಶಿಯವರು I am very much interested, ತುಂಬ ಲೈಕ್ ಆಗುತ್ತೆ ಈ ರಾಶಿಯವರು ಅಷ್ಟೇ, ಈ ರಾಶಿಯ ಬಿಹೇವಿಯರ್ ಅವರು ಅಷ್ಟೇ. ಕೆಲವು ರಾಶಿಯವ್ರಿಗೆ ತುಂಬ ಚೆನ್ನಾಗಿ ಕಾಂಬಿನೇಷನ್ಸ್ ಆಗುತ್ತೆ. ಸ್ಪೆಷಲಿ ವಿಶಾಖ ಈ ಒಂದು ಪರ್ಟಿಕ್ಯುಲರ್ ವೃಶ್ಚಿಕ ರಾಶಿಯವ್ರಿಗೆ ವೃಷಭ ರಾಶಿಯವರು ವೆರಿ ಗುಡ್ ಮ್ಯಾಚಿಂಗ್ ಆಗುತ್ತೆ. ಬಿಸ್ನೆಸ್ಗೂ ಅಷ್ಟೇ, ಲೈಫ್ ಪಾರ್ಟ್ನರ್ ಆಗು ಅಷ್ಟೇ, ನೀವು ಈ ರಾಶಿಯವ್ರನ್ನ ಚೂಸ್ ಮಾಡ್ಕೊಳ್ಬೋದು. ಇವನ್ ಕರ್ಕಾಟಕ ರಾಶಿಯವ್ರಿಗೂ ಬಿಸ್ನೆಸ್ ರಿಲೇಟೆಡ್ ಆಗಿ ಚೂಸ್ ಮಾಡ್ಕೊಳ್ಳಿ, ಲೈಫ್ ಪಾರ್ಟ್ನರ್ ಬೇಡ. ಸಿಂಹ ರಾಶಿಯವ್ರನ್ನ ಬಿಸ್ನೆಸ್ ರಿಲೇಟೆಡ್ ಅಂದರೆ ಏನಾದರೂ ನಾನು ಫ್ರೆಂಡ್ ಮಾಡ್ಕೊಳ್ಬೇಕು, ತುಂಬ ಜನ ಅಬ್ಸರ್ವ್ ಮಾಡ್ತೀರಾ, ನಾನು ಈ ರಾಶಿಯವ್ರನ್ನ ಫ್ರೆಂಡ್ ಮಾಡ್ಕೊಂಡ್ರೆ ನನಗೆ ಯಾವಾಗಲೂ ಬೇಜಾರೇ ಆಗುತ್ತೆ, ಬಟ್ ಈ ರಾಶಿಯವ್ರನ್ನ ಫ್ರೆಂಡ್ ಮಾಡ್ಕೊಂಡ್ರೆ ನನಗೆ ಲೈಫಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಸಿಲ್ವರ್ ಕಾಯಿನ್ನ ಒಂದು ಬಟ್ಟೆಯಲ್ಲಿ ಸುತ್ತಬಿಟ್ಟು ನೀವು ಆದಷ್ಟು ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ, ಅದು ಒಂದು ಪರಿಹಾರ, ವೆರಿ ವೆರಿ ಇಂಪಾರ್ಟೆಂಟ್ ರೇರ್ ಪರಿಹಾರ ನಾನು ನಿಮ್ಗೆ ತಿಳಿಸ್ತಾ ಇರೋದು. ಕಾಪರ್ ಯುಟೆನ್ಸಿಲ್ಸ್ನ ಯೂಸ್ ಮಾಡಿ, ನೀರು ಕುಡಿಯೋಕ್ಕಿರ್ಬೋದು, ಊಟ ಮಾಡ್ಲಿಕ್ಕಿರ್ಬೋದು, ಆದಷ್ಟು ಕಾಪರ್ ಯುಟೆನ್ಸಿಲ್ಸ್ನ ಯೂಸ್ ಮಾಡಿ. ದೇವಸ್ಥಾನಕ್ಕೆ ನಾ ಹೇಳ್ದಂಗೆ ಹನುಮಾನ್ ಚಾಲೀಸ ಅಂತೂ ಬೇಕೇ ಬೇಕು. ಇದರ ಜೊತೆಗೆ ಹತ್ರದಲ್ಲೇ ಯಾವುದಾದ್ರೂ ಹತ್ರದಲ್ಲೇ ಇರಲಿ, ಗಣೇಶನ ದೇವಸ್ಥಾನ ಇರಲಿ ಅಥವಾ ಯಾವುದಾದ್ರೂ ಒಂದು ಲಕ್ಷ್ಮೀ ದೇವಸ್ಥಾನ ಹತ್ರದಲ್ಲಿರುವಂಥ ಪ್ರತಿನಿತ್ಯ ಆದಷ್ಟು ಜೂನ್ ತಿಂಗಳಲ್ಲೆಲ್ಲ ನೀವು ಭೇಟಿ ಮಾಡಿದಷ್ಟು ತುಂಬ ಒಳ್ಳೆಯದು. ಇದರ ಜೊತೆಗೆ ವಿಶೇಷವಾಗಿ ಈ ಎಲ್ಲೋ ಅವೆಂಚರ್ ಅಂತ ಹೇಳಿ ಸ್ಪೆಷಲಿ ಎಜುಕೇಷನ್ ಮಾಡ್ತಿರೋಂಥ ಮಕ್ಕಳು ಕಂಪ್ಲೀಟ್ ಹಾಕೊಳ್ಳಿ. ಈಗ ಜೂನ್ ತಿಂಗಳಲ್ಲಿ it's a right time for you to make a decision. So yellow adventure ಇದು ಬ್ರೇಸ್ಲೆಟು, ಗಂಡು ಮಕ್ಕಳು ರೈಟ್ ಹ್ಯಾಂಡ್ಗೆ, ಹೆಣ್ಮಕ್ಳಾದ್ರೆ ಲೆಫ್ಟ್ ಹ್ಯಾಂಡ್ಗೆ. ಇದನ್ನು ತೊಗೊಂಡಾಗ ನೀವು ಅಷ್ಟೇ ಆದಷ್ಟು ಕನ್ಸಲ್ಟೇಷನ್ ಮುಖಾಂತರ ಟ್ರೈ ಮಾಡಿ ತೊಗೊಳ್ಳಿಕ್ಕೆ. ಇಲ್ಲ ನಾವು ಆಲ್ರೆಡಿ ನಿಮ್ಮ ಹತ್ರ ಕನ್ಸಲ್ಟ್ ಮಾಡಿದ್ದೀವಿ, ಸೊ ನಮಗೆ ಗೊತ್ತಿದೆ ನಾವು ತಗೊಳ್ತೀವಿ, ನಮ್ಮ ಮಗು ಓದ್ತಾನೆ ವೃಷಭ ರಾಶಿ ಏನು ವೃಶ್ಚಿಕ ರಾಶಿಯಲ್ಲಿರುವಂಥದ್ದು, ಈಗ ನಾವು ಇದು ಎಜುಕೇಷನ್ ರಿಲೇಟೆಡ್ ಬ್ರೇಸ್ಲೆಟ್ ಅಂತ ಇದ್ರೆ ತಗೋತೀವಿ ನಾವು ಅಂದರೆ ಪ್ಯೂರಿಫೈ ಮಾಡಿ ಕಳಿಸಿರ್ತೀವಿ. ಯಾವತ್ತು ಹಾಕೊಳ್ಬೇಕು, ಹೇಗೆ ಹಾಕೊಳ್ಬೇಕು ಪ್ರತಿಯೊಂದು ನೀವು ಡೀಟೇಲ್ಸ್ನ ತಗೊಂಡು ಯಾವತ್ತು ಹಾಕಿಸಿ. ಇಷ್ಟ ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.